ಅದಕ್ಕೆ ಅಗಸೆ ಬೀಜದ್ದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತೇಳಿ.
ಇದೆ, ಪ್ಲಸ್ ನೊರೆ ಕೂಡ ಬರ್ತಾ ಇದೆ. ಹಾಗೆ ಟ್ರೈನ್ ಮಾಡ್ಕೊಳ್ಳೋಕೆ ತುಂಬಾನೇ ರಿಸ್ಕಿ ಅನ್ಸುತ್ತೆ. ಸೊ ಹಾಗೆ ಆಗಬೇಕು, ಆ ಥರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಕೊಂಡು ನಾನು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಸೊ ಫಸ್ಟ್
ಸೊ ಸರಿ ಆಯಿತು, ಬೇಗ ಬೇಗ ಅಡುಗೆ ಮಾಡಬೇಕಲ್ವ ಅಂದ್ಬಿಟ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗ ಆರು ಇಪ್ಪತ್ತು. Fry, chicken biryani.
ನಾವೆಲ್ಲ ಡಿಗ್ರಿಲಿ ಇದ್ದೆ ನಾವು.
One eight two zero one eight.
ಯಾರು?
ಹಾ.
ಹ್ಞೂ,
ಯಾವಾಗ? ಅವಾಗ P U C P U C ಮುಗ್ದಿತ್ತಷ್ಟೇ.
ಇಲ್ಲ, ಏ ಅಂಗಡಿಲಿ ಇದ್ದಿದ್ದು ನಾವು.
ಡಿಗ್ರಿಗೆ ಬರ್ತಾ ಇದ್ದೆ.
ನಾನ್ ಡಿಗ್ರಿಲಿ.
ಹಿಂಗ್ ಮಾಡ.
ಇವರೇ ನಮ್ಮ ನಮ್ಮ ಮದ್ವೆ ಆದ ವಸ್ತ್ರಲ್ಲಿ ನಮ್ ಧನುಗೆ ನನ್ಗೆ ಸೌತಿದ್ಯಲ್ಲ ಇಬ್ರು.
ಇವತ್ತು rakshabandhan ದ ಪ್ರೋಗ್ರಾಮ್ ಕೂಡ ಮುಗಿಸ್ಕೊಳ್ಳೋಣ ಅಂತೇಳಿ ಇಲ್ಲಿ ರಾಖಿ ಕಟ್ಟಿಸ್ತಾ ಇದೆ ಕಟ್ತಾ ಇದ್ದೀನಿ. ಮತ್ತೆ
ಆಮೇಲೆ ಇದೇ ಹೋಟ್ಲು ಊಟಕ್ಕೆ ಕರ್ಕೊ ಬರ್ತೀನಿ ಅಂತ.
ಸಾಂಗ್ ಪ್ಲೇ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದ. ಅವ್ರ ಚೆನ್ನಾಗಿ ಬಂದಿದೆ ಅಲ್ಲ, ಅವನೇ ಬರ್ದಿರೋದು ಅದೆಲ್ಲನೂ.
Hi friends, welcome back to the channel ShakkuDhanu Kannada vlog. So ಇವತ್ತು ಬುಧವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರ್ಯಾಂಡಮ್ ಆಗಿ ಹೇಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲಸ್ ಇವತ್ತು ಧನು ಫ್ರೆಂಡ್ದು birthday ಬೇರೆ ಇದೆ. ಸೊ ಮನೆಗೆ ಊಟಕ್ಕೆ ಇನ್ವೈಟ್ ಮಾಡೋಣ ಅಂದ್ಕೊಂಡಿದ್ದೀನಿ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೆ ಏನಾದರೂ ಸ್ವಲ್ಪನಾದರೂ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಗಸೆ ಬೀಜದ್ದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತೇಳಿ ಅದನ್ನ ಜೆಲ್ಲಿ ಫಾರ್ಮ್ಯಾಟಲ್ಲಿ ನಾನು ಮಾಸ್ಕ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಯಾವ ಥರ ನಾನು ಅಗಸೆ ಬೀಜದ್ದು ಜೆಲ್ಲಿನ ನಾನು ರೆಡಿ ಮಾಡಿಕೊಂಡೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನಾನು ಶೂಟ್ ಮಾಡಿದ್ದೀನಿ. ಇವಾಗ ವಿಡಿಯೋ ಕ್ಲಿಪ್ಪಿಂಗ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಕೊನೆವರೆಗೂ ಮಿಸ್ ಮಾಡದೆ ವ್ಲಾಗ್ನ ನೋಡಿ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ?
ಸೊ ಇಲ್ಲಿ ಕಾಲು ಲೀಟ್ರಷ್ಟು ನೀರನ್ನ ನಾನೊಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಾಲ್ಕು ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನ ಒಂದು ಸ್ವಲ್ಪ ಆವಾಗವಾಗ ಈ ಥರ ತಿರುಗಿಸ್ಕೊಳ್ತಾ ಇರಬೇಕು. ಒಂದು ಫೈವ್ ಮಿನಿಟ್ಸ್ ಆಗ್ತಿದ್ದಂಗೆ ಅದು ಸ್ವಲ್ಪ ಥಿಕ್ನೆಸ್ ಆಗ್ತಾ ಸಣ್ಣದಾಗಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಿ ಅದು ಜೆಲಿ ಫಾರ್ಮೆಟಲ್ಲಿ ರೆಡಿ ಆಗುತ್ತೆ. ಸೊ ಸ್ವಲ್ಪ ಅವಾಗವಾಗ ಈ ಥರ ತಿರುಗಿಸ್ಕೊಳ್ತಾ ಇರಬೇಕಾಗತ್ತೆ. ಯಾಕೆ ಅಂತಂದರೆ ಅದು ಜೆಲಿ ಫಾರ್ಮೆಟ್ ರೆಡಿ ಆಗ್ತಾ ಇರುತ್ತಲ್ವ, ಮತ್ತು ಕೆಲವೊಮ್ಮೆ ತಳ ಕಚ್ಚೋ ಥರನೂ ಇರುತ್ತೆ, ಇಲ್ಲ ಅಂತಂದರೆ ಅದು ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಇದಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅವಾಗವಾಗ ಅವಾಗವಾಗ ತಿರುಗಿಸ್ಕೊಳ್ತಾ ಇರಬೇಕು ಈ ಥರ. ಇವಾಗ ಅರೌಂಡ್ ಒಂದು ಟೆನ್ ಮಿನಿಟ್ಸ್ವರೆಗೂ ಆಗಿದೆ. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ, ಪ್ಲಸ್ ನೊರೆ ಕೂಡ ಬರ್ತಾ ಇದೆ. ಹಾಗೆ ಇವಾಗ ಇದು ಗಟ್ಟಿ ಕೂಡ ಆಗ್ತಾ ಇದೆ, ಅಂದರೆ ಜೆಲ್ಲಿ ಫಾರ್ಮೆಟಲ್ಲಿ ರೆಡಿ ಆಗ್ತಾ ಇದೆ. ಇದು ಸ್ವಲ್ಪ ಇವಾಗ ಬಿಸಿನಲ್ಲಿ ಸ್ವಲ್ಪ ತೆಳ್ಳ ಅಂತ ಅನ್ಸ್ಬೋದು. ಅದಾದಮೇಲೆ ಅದು ಆರಿಸ್ಕೊಳ್ತೀವಲ್ಲ, ನಾವೇನು ಸ್ಟ್ರೈನ್ ಮಾಡಿಕೊಂಡು ಆರಿಸ್ಕೊಳ್ತೀವಲ್ಲ, ಅವಾಗ ಅದು ಕೂಲ್ ಆದಮೇಲೆ ಜೆಲ್ಲಿ ಫಾರ್ಮೆಟಲ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿರುತ್ತೆ. ಸೊ ಇವಾಗ ಇಷ್ಟ ಆಗಿದೆ. ಇವಾಗ ನಾನು ಇದನ್ನು ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ.
ಇನ್ನು ಇದು ಬಿಸಿ ಇದ್ದಂಗೆ ಇದನ್ನ ನಾವು ಶೋಧಿಸ್ಕೋಬೇಕು, ಅಂದರೆ ಸ್ಟ್ರೈನ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಅದು ಹಾರಿದ ಮೇಲೆ ಜಾಸ್ತಿ ಥಿಕ್ನೆಸ್ ಆಗಿ ಜೆಲ್ಲಿ ಫಾರ್ಮೆಟ್ ಆಗುತ್ತೆ. ಸೊ ಸ್ಟ್ರೈನ್ ಮಾಡ್ಕೊಳ್ಳೋಕ್ಕೆ ತುಂಬಾ ರಿಸ್ಕಿ ಅನಿಸುತ್ತೆ. ಸೊ ಹಾಗಾಗಿ ಬಿಸಿ ಇದ್ದಂಗೆ ನಾವು ಸ್ಟ್ರೈನ್ ಮಾಡಿಕೊಂಡ್ರೆ ಈಸಿಯಾಗಿ ಸ್ಟ್ರೈನ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ನೆಟ್ಟೆಡ್ ವೇಲ್ನ ತೊಗೊಂಡು ಅದಕ್ಕೆ ಒಂದು ಪಾತ್ರೆಗೆ ಸುತ್ತಕೊಂಡು, ಅಂದರೆ ಒಂದು ಬೌಲ್ಗೆ ಹಾಕ್ಕೊಂಡು ಇದೇ ಥರ ನಾನು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ತೆಳ್ಳ ಇದೆ ಅಂತೇಳಿ. ಬಟ್ ಗಟ್ಟಿ ಆದಮೇಲೆ ಅದು ಸಾರಿ ಅಂದರೆ ಆರಿದ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಫಾರ್ಮೇಟ್ ಆಗಿರುತ್ತೆ. ಸೊ ಇವಾಗ ಇದನ್ನ ನೀಟಾಗಿ ಸ್ಟ್ರೈನ್ ಮಾಡ್ಕೋಬೇಕು ಈ ಥರ.
ಸೊ ಇವಾಗ ಇದು ಅಗಸೆ ಬೀಜದ್ದು ಏನು ನಾನು ಜೆಲ್ಲಿ ರೆಡಿ ಮಾಡ್ಕೊಂಡಿದ್ದೆ ಅಲ್ಲ ಮಾಸ್ಕು, ಇದು ಕೂಡ ರೆಡಿಯಾಗಿ ಕೂಲಾಗಿದೆ. ಸೊ ಅದು ಯಾವ ಥರ ಮಾಡಿದೆ ಅಂತೇಳಿ ಪ್ರೊಸೆಸ್ ವಿಡಿಯೋನ ನೀವು ನೋಡಿರ್ತೀರ ಅಂದ್ಕೊಳ್ತೀನಿ. ಹಾಗೆ ಈ ಅಗಸೆ ಬೀಜ ಅಂತೂ ನಮ್ಮ ಹೇರ್ ಸ್ಟ್ರೆಂತ್ನಿಂಗ್ ಮಾಡೋದ್ರಲ್ಲಿ, ಹಾಗೆಯೇ ಸ್ಮೂತ್ನಿಂಗ್ ಮಾಡೋದ್ರಲ್ಲಿ, ಹಾಗೆ ಸ್ವಲ್ಪ ಬ್ಲ್ಯಾಕ್ನೆಸ್ ಅಂದರೆ ಕೂದಲಿಗೆ ಸ್ವಲ್ಪ ಬ್ಲ್ಯಾಕ್ ಥರ ಬರೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಸಖತ್ತು ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಸೊ ಇದನ್ನ ನಾವು ಕನ್ಸ್ಯೂಮ್ ಕೂಡ ಮಾಡ್ಕೋಬೋದು, ತಿನ್ನಲೂಬಹುದು. ಶೇಕ್ಗಳಲ್ಲಿ ಹಾಕೊಂಡು ತಿಂತಾರೆ, ಮತ್ತು ಇದನ್ನು ಹುರ್ಕೊಂಡು ಹಾಗೆ ತಿನ್ನೋರು ಕೂಡ ತಿಂತಾರೆ. ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಸಖತ್ತು ಒಂದು ಹೆಲ್ದಿ ಬೆನಿಫಿಟ್ಸ್ನ ಬಂಚ್ ಅಂತಲೇ ಹೇಳ್ಬೋದು ಈ ಅಗಸೆ ಬೀಜ. ಸೊ ನಾನು ಟ್ರೈ ಮಾಡೋಣ ಅಂದ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇಷ್ಟು ದಿನ ಅಂತೂ ಟ್ರೈ ಮಾಡೋಕ್ಕಾಗ್ತಾ ಇರಲಿಲ್ಲ, ಬ್ಯುಸಿ ಅಂದರೆ ಬ್ಯುಸಿ ಆ ಥರ ಇರುತ್ತಲ್ವ. ಸೊ ಇವಾಗ ಹೆಂಗಿದ್ರು ಫ್ರೀ ಆಗಿದೆ, ಸ್ವಲ್ಪ ಹೊತ್ತು ಇದನ್ನ ಮಾಸ್ಕ್ ಥರ ಅಪ್ಲೈ ಮಾಡ್ಕೊಂಬಿಟ್ಟು ಹೇರ್ಗೆ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಬಿಟ್ಬಿಟ್ಟು ಅದಾದಮೇಲೆ ಹೇರ್ ವಾಶ್ ಮಾಡಿದ್ರೆ ಹೇರ್ ಸ್ಮೂತ್ ಬರುತ್ತೆ. ಮತ್ತು ನಾನು ಪ್ರೀವಿಯಸ್ ಒಂದ್ಸಲ ಅಪ್ಲೈ ಮಾಡಿದಾಗ ಇದು ಅಪ್ಲೈ ಮಾಡಿದ್ರೆ ಸಾಕು, ತಲೆ ಎಲ್ಲ ಕೂಲಾಗಿರುತ್ತೆ, ಒಂಥರ ತಣ್ಣಗೆ ಅನ್ನಿಸ್ತಾ ಇರುತ್ತೆ. ಸೊ ಇನ್ನು ಒಂಥರ ಕೋಲ್ಡ್ ವಾಟರ್ನ ನಾವು ಹಾಕೊಂಡ್ವಿ ಅನ್ನೋ ಥರ ತಣ್ಣಗಿರುತ್ತೆ, ಒಂಥರ ರಿಲ್ಯಾಕ್ಸೇಷನ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಇದನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಈ ಥರ ಈ ಜೆಲ್ಲಿನ ಪ್ರಿಪೇರ್ ಮಾಡಿಕೊಂಡು ನಾವು ಬೇಕಂದರೆ ಒಂದು ಹೇರ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಕೊಂಡು ಒಂದು ವೀಕ್ವರೆಗೂ ನಾವು ಸ್ಟೋರ್ನ ಮಾಡ್ಕೋಬೋದು ರೆಫ್ರಿಜರೇಟರ್ನಲ್ಲಿ. ಸೊ ಇದನ್ನ ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು, ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯ ಬೆನೆ ಬೆನಿಫಿಟ್ಸ್ ಸಿಗುತ್ತೆ. ಇದರಿಂದ ಶೈನಿಂಗ್ ಸಿಗುತ್ತೆ, ಗ್ಲೋಯಿಂಗ್ ಸಿಗುತ್ತೆ. ಸೊ ಬನ್ನಿ ತಲೆಗೆ ಅಪ್ಲೈ ಮಾಡ್ಕೊಳ್ಳೋಣ. ಹ್ಞೂ ಅದರಲ್ಲೂ ನನ್ನ ಕೂದಲಂತೂ ಸಖತ್ತು ಫ್ರಿಝಿ ಫ್ರಿಝಿನೆಸ್ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಸಖತ್ತು ಫ್ರಿಝಿನೆಸ್ ಇದೆ, ಹಂಗಾಗಿ ಇದು ಸ್ವಲ್ಪ ಫ್ರಿಝಿನೆಸ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಹಂಗಾಗಿ ಅಪ್ಲೈ ಮಾಡೋಣ.
ಸೊ ಇದನ್ನು ನೀಟಾಗಿ ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡ್ಕೋಬೇಕು. ತುದಿ ಬುಡದಿಂದ ತುದಿವರೆಗೂ ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಬುಡಕ್ಕೂ ಕೂಡ ಇಲ್ಲಿ ನೀಟಾಗಿ ಸ್ಕ್ಯಾಲ್ಪ್ಗೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು, ಅಂದರೆ ಪೋರ್ಷನ್ ಟೈಪ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಅದನ್ನ ಅಪ್ಲೈ ಮಾಡಿಕೊಂಡು ಒಂದು ರೀತಿ ಮಸಾಜ್ ಥರ ಕೊಟ್ಕೊಂಡ್ರೆ ಒಂಥರ ರಿಲ್ಯಾಕ್ಸೇಷನ್ ಥರ ಇರುತ್ತೆ, ಹಾಗೆ ಸ್ವಲ್ಪ ಕೂಲಾಗೂ ಕೂಡ ಇರುತ್ತೆ. ಸ್ಕ್ಯಾಲ್ಪ್ಗೆಲ್ಲ ನೀಟಾಗಿ ಅಪ್ಲೈ ಆಗಬೇಕು, ಆ ಥರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನಾನು.
ಸೊ ಹೇರ್ ಮಾಸ್ಕ್ ಹಾಕ್ಕೊಂಡಿದ್ದಾಯಿತು. ಇವಾಗೇನು ಮನೇಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸ, ಹಾಗೆ ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ, ಅದನ್ನ ಸ್ವಲ್ಪ ಡ್ರೈಗೆ ಹಾಕ್ಬಿಟ್ಟು ಒಣಗಾಕ್ಬೇಕು. ಒಣಗಾಕ್ಬಿಟ್ಟು ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇನ್ನು ನನ್ನ ಮಗಳು ಇಲ್ಲೇ ಇದ್ದಾಳೆ, ಆಟ ಆಡ್ಕೊಂಡಿದ್ದಾಳೆ. ಸೊ ಅವಳಿಗೆ ರೀಸೆಂಟಾಗಿ ಮಿನಿ ವ್ಲಾಗ್ಗಳಲ್ಲೆಲ್ಲ ನೀವು ನೋಡ್ದಂಗೆ ಗೊತ್ತೇ ಇರುತ್ತೆ. ಸೊ ಹುಷಾರು ತಪ್ಪಿಟ್ಟಿದ್ಲು, ಇವಾಗ ಸ್ವಲ್ಪ ರಿಕವರಿ ಆಗಿದ್ದಾಳೆ, ಆರಾಮಾಗಿದ್ದಾಳೆ. ಸೊ ಹಾಗಾಗಿ ಅವಳಿಂದಾಗಿ ನನಗೂ ಕೂಡ ಸ್ವಲ್ಪ ರೆಸ್ಟ್ ಸಿಕ್ಕಿದೆ. ಸೊ ಅವಳಿಗೆ ನೋಡ್ಕೊಳ್ಳೋದ್ರಿಂದ ನಾನು ಕೂಡ ಮನೆಯಲ್ಲೇ ಇದ್ಕೊಂಡು ಅವಳನ್ನ ನೋಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ರಿಸ್ಕಿ ಅನಿಸುತ್ತೆ ಧನುಗೆ ಎಲ್ಲ ಮೇಂಟೈನ್ ಮಾಡ್ಕೊಳ್ಳೋದು, ಬಟ್ ಆದರೆ ಮೇಂಟೈನ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ನನ್ನ ಹತ್ರನೇ ಹೇಳ್ಕೊಳ್ತಾ ಇಲ್ಲ ಅಷ್ಟೇ, ಆರಾಮಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಅವರು. ಇನ್ನು ನನ್ನ ಮಗಂಗೊಂದು ಸ್ವಲ್ಪ ರಿಸ್ಕ್ ಆಗ್ತಾ ಇದೆ, ಯಾಕೆಂದರೆ ಏಳುವರೆಗೆ ಅವ್ನಿಗೆ ಸೆವೆನ್ ತರ್ಟಿಗೆ ಟ್ಯೂಷನ್ ಮುಗಿಯುತ್ತೆ. ಆದರೂ ಕೆಲವೊಮ್ಮೆ ಬೇಗ ಬರ್ತಾರೆ ನಮ್ಮ ಧನು, ಇಲ್ಲಾಂದರೆ ಕೆಲವೊಮ್ಮೆ ಲೇಟ್ ಆಗಿಬಿಡುತ್ತಲ್ವ. ಸೊ ಪಾಪ ಅವನು ಅವರಪ್ಪ ಬರೋವರೆಗೂ ಅಲ್ಲೇ ಇದ್ದು ಅವರಪ್ಪನ ಜೊತೆ ಬರ್ತಾನೆ, ಅದು ಒಂದು ಬೇಜಾರಿದೆ. ಸೊ ನೋಡೋಣ ಮುಂದೆ ಹೇಗೆ ಹೋಗುತ್ತೆ ಲೈಫ್ ಅಂತ ಹೇಳಿ ಇದೇ ರೀತಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನೋಡೋಣ, ಇನ್ನು ಕಂಟಿನ್ಯೂ ಆಗಿ ವ್ಲಾಗ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೇಗಾಗುತ್ತೆ ವ್ಲಾಗ್ ನೋಡೋಣ, ಓಕೆನಾ?
ಸೊ ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಹೇರ್ ಸ್ನಾನ ಕೂಡ ಆದಮೇಲೆ ನಾನು ಮತ್ತೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಟೈಮ್ ಆಗೋಗಿತ್ತು. ಸೊ ಮನೆ ಕ್ಲೀನಿಂಗ್ ಕೆಲಸ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಸಿಕ್ಸ್ ಫಿಫ್ಟೀನ್ ಆಗೋಗಿತ್ತು. ನಾನು ಅಡುಗೆ ಮನೆಗೆ ಬಂದಾಗ ಸಿಕ್ಸ್ ಟ್ವೆಂಟಿ ಆಗಿತ್ತು. ಅವರು ಸೆವೆನ್ ತರ್ಟಿ ಅಷ್ಟರಲ್ಲೆಲ್ಲ ಬರ್ತೀವಿ ಅಂತ ಹೇಳಿದ್ರಲ್ಲ, ಸೊ ಅಷ್ಟರಲ್ಲಿ ರೆಡಿ ಮಾಡಬೇಕು ಅಂದ್ಬಿಟ್ಟು ಪಟ ಪಟ ಅಂತೇಳಿ ಫಸ್ಟ್ ಅಡುಗೆ ಮಾಡ್ಕೊಂಬಿಡೋಣ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ನಾನು ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ಗೆ ನಾನು ನಾನು ಪ್ಲ್ಯಾನ್ ಮಾಡಿದ್ದು ಬಿರಿಯಾನಿ ಅಥವಾ ಫ್ರೈ ಅಥವಾ ಇಲ್ಲ ಅಂತಂದರೆ ಚಿಕನ್ ಸಾಂಬಾರು ಮತ್ತು ಕಬಾಬ್ ಮಾಡೋಣ ಅಂದ್ಕೊಂಡೆ. ಸೊ ಬಿರಿಯಾನಿ ಮತ್ತು ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಬಿರಿಯಾನಿ ಮತ್ತು ಫ್ರೈನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ, ಆಮೇಲೆ ಮತ್ತೆ ವಿಡಿಯೋನೂ ಆಫ್ ಮಾಡಿಬಿಟ್ಟೆ, because time ಆಗ್ತಾ ಟೈಮ್ ಆಗೋಗಿತ್ತಲ್ವ. ಇನ್ನು ಅವ್ರು ಬಂದಮೇಲೆ ನಾನು ಅಡುಗೆ ಮಾಡಿಕೊಂಡು ವೆಯ್ಟ್ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಅಡುಗೆ ಮಾಡ್ಕೊಂಬಿಡೋಣ, ಅದಾದಮೇಲೆ ವಿಡಿಯೋ ತೊಗೊಳ್ಳೋಣ ಅಂದ್ಕೊಂಡು ನಾನಿಲ್ಲಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ವಿಡಿಯೋನ ನಾನು ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಬಿರಿಯಾನಿ ಕೂಡ ರೆಡಿಯಾಗಿದೆ. ಇನ್ನೊಂದು ಸೈಡು ಫ್ರೈನ ಸ್ವಲ್ಪ ಬೇಯಬೇಕಿತ್ತು, ಸೊ ಹಾಗಾಗಿ ಫ್ರೈ ಕೂಡ ಬೇಯ್ತಾ ಇದೆ. ಸೊ ಬಿರಿಯಾನಿ ಸ್ವಲ್ಪ ಸಪ್ಪೆಯಾಗಿತ್ತು, ಟೇಸ್ಟ್ ವೈಸ್ ಸೂಪರಾಗಿತ್ತು, ಬಟ್ ಸ್ವಲ್ಪ ಉಪ್ಪು ಕಮ್ಮಿ ಆಗೋಗಿತ್ತು. ಫ್ರೈ ಮಾತ್ರ ಸೂಪರಾಗಿ ಬಂದಿತ್ತು. ಸೊ ಇವಾಗ ಇಷ್ಟು ರೆಡಿ ಆಗಿದೆ.
ಇನ್ನು ನಮ್ಮ ಅತ್ತೆ ಮಾವ ಕೂಡ ಬೇಗ ಊಟ ಮಾಡಿಬಿಡ್ತಾರೆ, ಅರೌಂಡ್ ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಅವ್ರು ಊಟ ಮುಗಿಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಅಡುಗೆ ಒಂದು ಸೆವೆನ್ ಟ್ವೆಂಟಿ ಫೈವ್ ಅಷ್ಟರಲ್ಲಿ seven twenty seven twenty five ಅಷ್ಟರಲ್ಲಿ ಅಡುಗೆ ಕೂಡ ಮುಗ್ದಿತ್ತಲ್ವ. ಸರಿ ಆಯಿತು ಅಂತೇಳಿ ಬಿರಿಯಾನಿನ ಹಾಕ್ಕೊಟ್ಬಿಡೋಣ, ಅದಾದಮೇಲೆ ಫ್ರೈ ಬೆಂದಮೇಲೆ ತೊಗೊಂಡೋಗಿ ಕೊಡೋಣ ಅಂತೇಳಿ ಇಲ್ಲಿ ನಾನು ಬಿರಿಯಾನಿನ ಹಾಕ್ಕೊಡ್ತಾ ಇದ್ದೀನಿ.
ಚಪಾತಿ ಹಾಕೊಂಡು ತಿನ್ಲಿಲ್ಲ ಅವಳು.
ಐದು ಕಾಲಲ್ಲಿ ಎಬ್ರಿಸ್ಬಿಟ್ಟು ಹಾಲು ಕುಡಿಸ್ಬಿಟ್ಟು ಕಳಿಸಿದ್ದು.
ಅದಕ್ಕೆ ನಿದ್ದೆ ನಿದ್ದೆ ಬಂದ್ಬಿಡ್ತಾ, ಊಟ ತಿನ್ಸ್ಬಿಡ್ಲಿ, ಊಟ ತಿನ್ಲಿ ಅಂತ. ಅನ್ನ ಕೊಡು, ಅನ್ನ ತಿಂತಾನಿಲ್ಲ.
ಬೇಡ ಬಿಡು, ಬಿರಿಯಾನಿ ತುರುಕ್ತೀನಿ ಅಂತೇಳಿ.
ತಿನ್ಸು.
So hi all, welcome back. ಅವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗೇ ಇಲ್ಲ, ಗಡಿ ಬಿಡಿ ಆಯಿತು. ಮತ್ತು ಏಳು ಗಂಟೆ ಒಳಗಡೆ ಬರ್ತೀವಿ ಅಂತ ಹೇಳಿದ್ರಾ. ಸೊ ಸರಿ ಆಯಿತು, ಬೇಗ ಬೇಗ ಅಡುಗೆ ಮಾಡಬೇಕಲ್ವ ಅಂದ್ಬಿಟ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗ ಆರು ಇಪ್ಪತ್ತು. ಸೊ ಹೆಂಗೋ ಸದ್ಯಕ್ಕೆ ನನ್ನ ಮಗಳು ನಮ್ಮ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ ನಾನು ಕೂಡ.
ಲಿಟ್ರಲಿ ನನಗೆ ಅಷ್ಟು ಬೇಗ ಪಟ ಪಟ ಹೆಂಗೆ ಮಾಡಿದೆ ಅನ್ನೋದೇ ಗೊತ್ತಿಲ್ಲ. ಅದಕ್ಕೆ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಲಿಲ್ಲ. ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಫೋನ್ ಎತ್ತಿಟ್ಬಿಟ್ಟು ಅಡುಗೆ ಮಾಡೋಣ ಫಸ್ಟು, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತೇಳಿ ನಾನು ಕ್ಯಾಮ್ರಾ ಆಫ್ ಮಾಡಿಬಿಟ್ಟೆ. ಸರಿ ಆಯಿತು ಅಂತೇಳಿ ಪಟ ಪಟ ಅಂತೇಳಿ ಒಂದು ಕಡೆ ಬಿರಿಯಾನಿಗೆ ಒಂದು ಕಡೆ ಫ್ರೈಗೆ ಅಂತೇಳಿ ಇಟ್ಕೊಂಡು ಪಟ ಪಟ ಮಾಡಿ ಸೆವೆನ್ ಫಿಫ್ಟೀನ್ ಸೆವೆನ್ ಥರ್ಟಿ ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗೀತು. ಅಷ್ಟು ಬೇಗ ಅಡುಗೆ ಎರಡು ಕಡೆನೂ ಮಾಡ್ಕೊಂಡು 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 ಇಲ್ಲೆಲ್ಲ ಮಿಸ್ಅಪ್ ಮಾಡ್ಕೊಂಬಿಟ್ಟಿದ್ದೆ ಅಡುಗೆ ಮಾಡುವಾಗಂತೂ. ಎಲ್ಲ ಏನು ಸಿಗುತ್ತೋ ಅದು ಕೈಗೆ ಸಿಗುತ್ತಲ್ಲ, ಸೊ ಅದನ್ನ ತಗೊಳ್ಳೋದು, ತಿರ್ಗಾ ಅಲ್ಲೇ ಇಕ್ಕೋದು, ಎಲ್ಲ ಮಾಡಿಕೊಂಡು ಇವಾಗೆಲ್ಲ ನೀಟಾಗಿ ಒಂದು ಏಳುವರೆ ಸೆವೆನ್ ತರ್ಟಿ ಅಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ seven twenty sorry seven twenty five ಅಷ್ಟು ಟ್ವೆಂಟಿ ಟ್ವೆಂಟಿ ಫೈವ್ ಅಷ್ಟರಲ್ಲಿ ಎಲ್ಲ ಕ್ಲೀನಾಗಿ ಕಂಪ್ಲೀಟಾಗಿ ಅಡುಗೆ ಮನೇನ ನೀಟಾಗಿ ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ಇವಾಗ ಬಿಡ್ತಾ ಇದೀವಿ ಮನೆ ಅಂತಂದರು. ಸೊ ಅವ್ರ ಮನೆಯಿಂದ ನಮ್ಮ ಮನೆಗೆ ಬರೋಕೆ ಒಂದು around twenty twenty five minutes ಬೇಕು. ಸರಿ ಆಯಿತು ಅಂತೇಳಿ ನಾನು ಕೂಡ ಇವಾಗ ಹೋಗಿ ಸಿಂಪಲಾಗಿ ರೆಡಿ ಆದೆ. ಇನ್ನು ಬರ್ತಾ ಇದ್ರಲ್ವ, ಸೊ ಹಾಗೆ ಕೇಕ್ ಕಟಿಂಗ್ ಎಲ್ಲ ಇರುತ್ತೆ. ಹಂಗಾಗಿ ಸ್ವಲ್ಪ ಹಾಂ ಹೆಂಗಂದ್ರೆ ಹಂಗೆ ಇರೋಕ್ಕಾಗಲ್ಲ ಫೋಟೋಸಲ್ಲಿ ವಿಡಿಯೋಸಲ್ಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಲೈಟಾಗಿ ಈ ಥರ ಮಾಮೂಲಿ ಒಂದು ಕ್ರೀಮು ಮತ್ತು ಐಲೈನಲ್ಲಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇನ್ನು ಮಗಳು ಮೇಲಿದ್ದಾಳೆ, ಹೋಗಿ ಕರ್ಕೊಂಬರ್ಬೇಕು. ಸೊ ಅಷ್ಟರಲ್ಲಿ ನಾನು ಇದು ಫ್ರೈ ಮತ್ತು ಬಿರಿಯಾನಿ ಮಾಡಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ಹೆಂಗೆ ಮಾಡಿದ್ದೀನಿ ಅಂತೇಳಿ. ಸಿಂಪಲಾಗಿ ಮಾಡಿಕೊಂಡೆ, ಟೇಸ್ಟ್ ಹೆಂಗೆ ಬಂದಿದೆ ಏನೂ ಗೊತ್ತಿಲ್ಲ, ಚೆನ್ನಾಗಾಗಿದೆ. ನಾನು ಟೇಸ್ಟ್ ನೋಡಿದೆ, ಅವ್ರನ್ನ ಕೇಳೋಣ ಹೆಂಗಾಗಿದೆ ಅಂತೇಳಿ. ಇನ್ನು ಧನು ಕೂಡ ಅವ್ರು ಬರೋ ಅಷ್ಟರಲ್ಲಿ ಬರ್ತೀನಿ ಅಂಗಡಿ ಕ್ಲೋಸ್ ಮಾಡಿಕೊಂಡು ಅಂತೇಳಿ ಹೇಳ್ತು. ಧನು ಮಗ ಇಬ್ಬರು ಹಂಗೆ ಒಟ್ಟಿಗೆ ಬರ್ತಾರೆ. ಸೊ ಬನ್ನಿ ಅಡುಗೆ ತೋರಿಸ್ತೀನಿ. ಸೊ chicken fry, ಹಾಗೇನೇ chicken biryani. ಮೇಲ್ಗಡೆ ನಮ್ಮ ಅತ್ತೆಗೆ ಬಿರಿಯಾನಿ ಕೊಟ್ಟು ಕಳಿಸ್ದೆ, ಫ್ರೈನೂ ಕೊಟ್ಟಿಲ್ಲ, ಇವಾಗ ಕೊಟ್ಟು ಕಳಿಸ್ಬೇಕು. ಸೊ ನಾನೇ ತೊಗೊಂಡೋಗಿ ಕೊಟ್ಬಿಟ್ಟು ಹಾಗೇನೆ ನನ್ನ ಮಗಳನ್ನ ಕರ್ಕೊಬರ್ತೀನಿ.
ಸೊ ನಾನು ನನ್ನ ಮಗಳನ್ನ ಕರ್ಕೊಂಡು ಕೆಳಗಡೆ ಬಂದೆ. ಅಷ್ಟರಲ್ಲೇ ಇವರು ಎಲ್ಲ ಬಂದರು. ಸೊ ಇದು ಬಂದ್ಬಿಟ್ಟು ಪುನಿಯಣ್ಣವರ ಅಮ್ಮ ಆಂಟಿ, ಮತ್ತು ಪುನಿಯಣ್ಣ, ಪುನಿಯಣ್ಣ ವೈಫು, ನಿರ್ವಣ, ನಿರ್ವಣ ವೈಫು ಎಲ್ಲರೂ ಬಂದರು. ಸೊ ಹಾಗೆ ವಿಡಿಯೋನ ಆನ್ ಮಾಡಿಬಿಟ್ಟು ಇಲ್ಲಿ ಸೌತೆಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದೀವಿ ಹಾಗೆ ಸ್ವಲ್ಪ ಮಾತಾಡಿಕೊಂಡು. ಇನ್ನು ನಾವೆಲ್ಲರೂ ಫಸ್ಟು ಅಂದರೆ ನಾವು ಫಸ್ಟ್ ರೆಂಟ್ ಹೌಸಲ್ಲಿ ಇದ್ವಲ್ಲ, ಆವಾಗ ಯಾವಾಗಲೂ ಬರ್ತಾ ಇದ್ವಿ, ಮೀಟ್ ಆಗ್ತಾ ಇದ್ವಿ. ನಾವು ಅವ್ರ ಮನೆಗೆ ಹೋಗೋದು, ಅವ್ರ ನಮ್ಮ ಮನೆಗೆ ಬರೋದು, ಈ ಥರ ಎಲ್ಲ ಚೆನ್ನಾಗಿತ್ತು ಅವಾಗ. ಇತ್ತೀಚೆಗಂತೂ ಫುಲ್ಲು ಕಮ್ಮಿ ಆಗೋಗಿತ್ತು, ಬರ್ತಾನೆ ಇರಲಿಲ್ಲ. ಸೊ ಎಷ್ಟೊಂದು ದಿನ ಆದಮೇಲೆ ಬಂದಿದ್ರಲ್ಲ, ಸೊ ಹಾಗೆ ಒಂದು dinner ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾ ಇದ್ದೀವಿ.
ಶಾಪಿಂಗ್ ನನ್ಗೆ ಇಲ್ಲೇ ಕಾಣಿಸ್ತಾ ಇದೆ. ಎಲ್ಲ ಪ್ರಾಡಕ್ಟ್ ರಿವ್ಯೂನು ಅಲ್ಲೇ ಹಾಕಿರ್ತಾರೆ.
ಸಾಕಾಗೋಗದೆ ಅವತ್ತು ಚಿಕನ್ ಫ್ರೈಡ್ ರೈಸ್ ತಗೊಂಡಿದ್ವಿ ಎಪ್ಪತ್ತು ರೂಪಾಯಿಗೆ ಬಾಸುಮತಿ ರೈಸ್ ಅಲ್ಲಿ ಕೊಟ್ಟವನೆ ಗೊತ್ತಾ?
ಅಮ್ಮ, ಏನ್ ಚೆನ್ನಾಗಿತ್ತು ಅಂತಂದ್ರೆ, ಅದಲ್ಲ, ರೋಲ್ ಹೆಂಗಿತ್ತು ಕಲ, ರೋಲ್ ಹೆಂಗಿತ್ತು?
ನಾಗೇಂದ್ರ ವೆಜ್ ಫ್ರೈಡ್ ರೈಸ್ ತಿನ್ನಲ್ಲ ಅದು. ಎಲ್ಲ ಹೇಳಿ.
ಹ್ಞೂ ನಲ್ವತ್ತು ರೂಪಾಯಿ ರೋಲ್ ಅದು ಶವರ್ಮಾ ಆಂಟಿ ಇದು ಮುರುಡೇಶ್ವರದಲ್ಲಿ ಆಂಟಿ, ಅದು ಯಾವ್ದು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ
ಚಿಕನ್ ರೋಲ್ ಹೆಂಗಿತ್ತು ಗೊತ್ತಾ? ಶವರ್ಮಾ ಮುರುಡೇಶ್ವರದಲ್ಲಿ. ಹ್ಮ್ ಹ್ಮ್ ಏಯ್ಟೀನಲ್ಲಿ.
ನಾವು ಟೆಂತ್ ಬಿಡಪ್ಪ, ನಾವು ಮಾತಾಡೋಂಗಿಲ್ಲ.
ಟೂ ತೌಸಂಡ್ ಏಯ್ಟೀನ್
ಟೂ
One eight two zero one eight.
ಯಾವಾಗ P U C P U C ಮುಗ್ದಿತ್ತಷ್ಟೇ ಡಿಗ್ರಿಗೆ ಬರ್ತಾ ಇದ್ದೆ.
ಅಂಗಡಿಲಿ ಇದ್ದಿದ್ದು ನಾವು.
ನಾನ್ ಡಿಗ್ರಿಲಿ ಇದ್ದೆ ಅವಾಗ.
ಅಂಗಡಿಲಿ ಇದ್ವಿ ನಾವು ಅವಾಗಾಗ್ಲೇ. ಅಂಗಡಿ ಮಾಡಿ ಫಸ್ಟ್ ವರ್ಷ.
ಬರೀ ಕಬಾಬ್ ಪೌಡ್ರು ಅದು ಇದು ಇಕ್ಕಿದೆಯಲ್ಲ, ಇಲ್ಲಿ ಡ್ರೈ ಫ್ರೂಟ್ಸ್ ಇಲ್ಲ.
ಅಲ್ಲಿ ಅಲ್ಲಿದೆ, ಅಲ್ಲಿದ್ದಾವೆ. ಆ ಉಪ್ಪಿನ ಡಬ್ಬ.
ಅವ್ರು ಏನೋ ನೀಟಾಗಿ ಇಟ್ಕೊಂಡು ನೀವು ಎಲ್ಲ ಖಾಲಿ ಮಾಡ್ಬೇಡಿ.
ಏನಿಲ್ಲ.
ಅವರು ವಿಡಿಯೋಗಾದ್ರೂ ಬರ್ಲಿ ಅಂತ.
ಅದು ಅಪ್ಡೇಟೆಡ್ ಆಗಿ ಮಾಡಕ್ಕಾಗಲ್ಲ.
ಇನ್ನೊಂದ್ ಎರಡು ನಿಮಿಷ.
ಮತ್ತೆ ಈಗ ಆನ್ಲೈನ್ ಅಲ್ಲಿ ಎಲ್ಲ ಅಪ್ಡೇಟೆಡ್.
ಇದೆಲ್ಲ ನಾನ್ ನಾನು ಅವನು
ಇವಾಗ ಹೇಳ್ಬೇಕು ಅಂದ್ರೆ ಕಮ್ಮಿ.
ನಾ ಬರೋದು, ನಾನ್ ಬಂದೆ ಅಂದ್ರೆ ಅವಿಬ್ರನ್ನ ಇಸು ಕೊಡಿಸ್ತಿದ್ದೆ.
ಇವಣ್ಣ ಬಿರಿಯಾನಿನೂ ಮಾಡ್ಕೊಟ್ಟೈತೆ, ಆಮೇಲೆ ನಿರ್ವಣ್ಣ ಫ್ರೈ.
ಇನ್ನು ಧನು ಬರೋಷ್ಟರಲ್ಲಿ ಇದು ಸೌತೆಕಾಯಿ ಮತ್ತು ಈರುಳ್ಳಿನೂ ಕಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಮಾತಾಡಿಕೊಂಡು ಎಷ್ಟೊಂದು ದಿನ ಆದಮೇಲೆ ಸಿಕ್ಕಿದ್ರಲ್ಲ ಅಂತೇಳಿ ಎಲ್ಲ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನು ನನ್ನ ಮಗಳು birthday ಗೂ ಕೂಡ ಬಂದಿದ್ರು, ಬಟ್ ಆವಾಗ ಅಷ್ಟು ಟೈಮು ಇರಲಿಲ್ಲ. ಮತ್ತು ಲಾಸ್ಟಲ್ಲಿ ಧನು ಪುನಿಯಣ್ಣನ ಕಾಲ್ಗೂ ಕೂಡ ಪೆಟ್ಟಾಗ್ಬಿಟ್ಟಿತ್ತು, ಬಾಗಿಲಲ್ಲಿ ಸ್ವಲ್ಪ ಅದು ಇದಾಗ್ಬಿಟ್ಟು ರಕ್ತ ಬಂದ್ಬಿಡ್ತು. ಸೊ ಅವತ್ತಂತೂ ಸಖತ್ತು ಬೇಜಾರಾಗಿತ್ತು, ಅಯ್ಯೋ ಎಷ್ಟೊಂದು ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಬಂದಿದ್ದಾಗ ಯಾಕಪ್ಪ ಈ ಥರ ಆಯಿತು ಅಂತೇಳಿ. ಅದಾದಮೇಲೆ ಸೊ ಮತ್ತೆ ಇವತ್ತು ಬಂದಿದ್ರಲ್ಲ, ಎಷ್ಟು ಮಾತಾಡ್ಕೊಂಡು ಹೀಗೆ ಹರಟೆಗಳು ಹೊಡ್ಕೊಂಡು ಮಾತಾಡ್ಕೊಂಡಿದ್ವಿ. ಇನ್ನು ಅಷ್ಟರಲ್ಲಿ ನಾವಿದೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋ ಅಷ್ಟರಲ್ಲಿ ಧನು ಕೂಡ ಬಂದರು. ಸೊ ಧನು ಬಂದಮೇಲೆ ಹಾಗೆ ಕೇಕ್ ಎಲ್ಲ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಕವರ್ ಆಯ್ತದ?
ಹಾ, ಗೊತ್ತಾಯ್ತಾ?
ಗೊತ್ತಾಯ್ತಾ?
ಹಾ, ಒಂಚೂರು.
ಗೊತ್ತಾಯ್ತಾ? ಸಾಧು ಕೋಕಿಲು ಮತ್ತೆ ಇದಿತ್ತಲ್ಲ ಒಂದು.
ಅಡಿಗೆ ಅಪ್ಡೇಟ್ಸ್ ಕೊಡು ಅಷ್ಟೇ ಅಲ್ಲಿ. ಎಲ್ಲದಕ್ಕೂ ಕೊಟ್ಟರೆ ಅಪ್ಡೇಟ್ಸ್ ಎಲ್ಲ ಐತೆ.
ಮೊನ್ನೆ ನೀನ್ ಚೆನ್ನಾಗಿ
ಸಿಂಗ್ ಮಾಡು.
Happy birthday to you. Happy birthday to you. Happy birthday to you, ಪುನಿಯಣ್ಣ.
ಹ್ಮ್, ಹೋಗಮ್ಮ.
Happy birthday.
ನೀನ್ ಫೋನ್ ಕೊಡು, ಫೋಟೋ ತೆಗಿತೀನಿ ನಾನು.
ಹೋಗಿ, ಹೋಗಿ, ಹೋಗಿ.
ನೀನ್ ಫೋನ್ ಕೊಡು, ಫೋಟೋ ತೆಗಿತೀನಿ ನಾನು.
ಅದು ತೆಗಿಯೋದು.
ಏ ಹೋಗ್, ನೀನ್ ಹೋಗು, ನಾ ಫೋಟೋ ತೆಗೆದು ಕೊಡ್ತೀವಿ, ವಿಡಿಯೋ.
ಚೆನ್ನಾಗ್ ಗೊತ್ತಾ?
ಅಂದ್ರೆ ಈ ತರ ಡೋರ್ ಇತ್ತಂತ ರೂಮ್ದು, ಆ ಸ್ಕ್ರೀನ್ ಬಿಡುವಲ್ಲಿ.
ಏ ಹತ್ರ ನಿಂತ್ಕೊಳ್ಳಿ. ಏ ಜಾಗ ಬಿಡೆ.
ಕೈ.
ನಾನು ಹೋಗ್ತೀನಲ್ಲ ಅಲ್ಲಿ.
ನೋಡಿ friends, ಇವರೇ ನಮ್ಮ ನಮ್ಮ ಮದ್ವೆ ಆದ ವಸ್ತ್ರಲ್ಲಿ ನಮ್ ಧನುಗೆ ನನ್ಗೆ ಸೌತಿದ್ಯಲ್ಲ ಇಬ್ರು.
ಹಂಗೆ ಹಾಕ್ಬಿಡು ಯೂಟ್ಯೂಬಲ್ಲಿ.
ನಾನ್ ಹಂಗೆ ಅಂತ ಇದ್ದಿದ್ದು, ಮಾತೆತ್ತಿದ್ರೆ ಇವ್ರು ಮೂವರು ಒಟ್ಟಿಗೆ ಹೋಗ್ಬಿಡೋರು ಎಲ್ಲ
ಏ, ಅದೇನ್ ಕೇಕ್ ತಿನ್ಸ್ತಾವ್ರ ಅಲ್ಲಿ ಅಲ್ಲಿ ಬೋರ್ ತರ ಬರ್ತೈತೆ.
ಆ ತರ ಎಲ್ಲ ನೀವು ಊರೂರ್ಗೆ ಒಬ್ಬೊಬ್ರು ಬಂದು ಅವ್ರ ನೆಟ್ಟಿಗೆ ಇರ್ಲಿಲ್ಲ.
ಚೆನ್ನಾಗಿ ಬರ್ತಿದ್ದೆ ಅವ್ರದ್ದು.
ಅಂತೆ ನಮ್ಮ ಮದ್ವೆ ವಸ್ತ್ರಲ್ಲಿ.
ನೀನೇ ಫಸ್ಟ್ ಮದ್ವೆ, ನೀವನಿಗೆ ಫಸ್ಟ್ ಮದ್ವೆ, ಫಸ್ಟ್.
ಅಲ್ಲ, ಏನು ಎಲ್ಲಿದ್ಯಪ್ಪ ಅಂದ್ರೆ ಎಲ್ಲಿದ್ಯಪ್ಪ ಅಂದ್ರೆ ನಾನು ಪುಣ್ಯನ ಎಲ್ಲ ಹೋಗಿದ್ದೀನಿ, ನಾನು ನೀರು ಎಲ್ಲ ಹೋಗಿದ್ದೀವಿ, ಇಲ್ಲ ಪುಣ್ಯ ಮನೇಲಿ ಊಟ ಮಾಡ್ತಾ ಇದ್ದೀವಿ. ಹ್ಮ್.
ಮಾಲಿಗೆ ಬಂದ್ ಹಂಗೆ ಸಿನಿಮಾಗ್ ಹೋದ್ವಿ.
ಅವ್ನು ಕರಿ, ಅವನೇ.
ಅಲ್ಲ.
ಏ, ಹೋಗೋ.
ಅಲ್ಲ, ಅಲ್ಲೇ ಪಿಕ್ಚರ್ಗಳಲ್ಲಿ ಇರುತ್ತೆ ಗೊತ್ತಾ, ಹುಡುಗ ಹುಡುಗಿ ರೊಮ್ಯಾನ್ಸ್ ಲವ್ ಮಾಡ್ತಾ ಇದ್ರು ಒಬ್ಬ ಕಾವಲ್ ಕಾಯ್ತಾ ಇರ್ತಾನಲ್ಲ, ಆ ಕೆಲ್ಸ ನನ್ಗೆ
ಈ ಅಣ್ಣಂದು ಅವಾಗ ಹೆಂಗೆ ಗೊತ್ತಾ, ಎಡ್ಬಿಡಂಗೆ.
ಕರ್ಕೊಂಡು.
ಆ?
ಅವ್ನು ಫುಲ್
ಏ, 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 ದುರ್ಗಿ ಅನ್ವಿತಾ ಸೈಡ್ ಬಾ ನೀನು.
ಇನ್ಶರ್ಟ್ ಗಿನ್ಶರ್ಟ್ ಎಲ್ಲ ಮಾಡ್ಬಿಟ್ಟು.
ಬಾ ಮಚ್ಚಿ. ನಿಂತ್ಕೋ ಬಾ.
ಇಲ್ಲ ಇರೇ ಇವ್ಳು ಯಾವಾಗ
ಚಾಕ್ಲೇಟ್ ಅದು.
ನೆಟ್ಟಿಗೆ ನಿಂತ್ಕೊ ಮಾಡ್ತೀನಿ ನಾನು. ಅವನಲ್ಲಿ ನಿಮ್ಮ ಅಣ್ಣ ಇಲ್ಲಿ? ಅಣ್ಣ ಯಾಕೆ ಹೊರ್ಟೋಗ್ಬಿಟ್ಟವ್ನು?
ಒಳ್ಳೆ rakshabandhan ತರ ಇದೆ.
rakshabandhan ಐತೆ ಇವಾಗ. ರಾಖಿನೂ ತಗೊಂಡ್ಬಂದಿದ್ದೀನಿ ಅವತ್ತು ಬಂದು ಯಾವತ್ತು ಇದಾಗಿಲ್ವಲ್ಲ ಅಂದ್ಬಿಟ್ಟು. ಎಲ್ಲ
ಗೊತ್ತಿಲ್ಲ.
ಏನಿಲ್ಲ.
ಇವನ್ಗೆ ಗೊತ್ತಿರ್ಬೇಕು.
ನಿನ್ ಮಗ ಆಮೇಲೆ ಇರೋಳ್ತಾನೆ, ನಂಗೆ ಏನು ಕರ್ದಿಲ್ಲ ನೀನು ಬೇಡ ಅಂತ.
ಅವನ ಹತ್ರ ಹೇಳ್ಬೇಕು.
ಕರಿಬೇಕಮ್ಮ ಊಟಕ್ಕೆ ಹಾಕೊಂಡು ಮರಿ ಹೊಡಿಬೇಕು ಅಂತ ಇದ್ದೀನಿ. ಎಲ್ಲರೂ ಒಂದ್ಸತಿ ಕರಿಬೇಕು, ಹೊಸ ಮದುವೆ ಹೆಣ್ಣು ಗಂಡುಗಳನ್ನ.
ಆ ಮಾಡ್ಬೇಕು ಫುಲ್ಲು. ಫೋಟೋ ತೆಗಿ ಹಂಗೆ ಕಲ್ಲಂದು.
ಇನ್ನು ನಾನು ಯಾವ ವರ್ಷನೂ ಕೂಡ ಇವ್ರಿಗೆ ರಾಖಿ ಕಟ್ಟೋದನ್ನ ಮಿಸ್ ಮಾಡೇ ಇಲ್ಲ. ಸೊ ಈ ವರ್ಷ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಅದೇ ಟೈಮಲ್ಲಿ ಜ್ವರ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು, ಹಾಗಾಗಿ ರಾಖಿ ಕಟ್ಟೋಕ್ಕಾಗಿರಲಿಲ್ಲ, ಅವರು ಕೂಡ ಬಂದು ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಹೆಂಗಿದ್ರು ಎಲ್ಲರೂ ಒಟ್ಟಿಗೆ ಸೇರಿದ್ದೀವಲ್ವ, ಸರಿ ಇವತ್ತು rakshabandhan ದ ಪ್ರೋಗ್ರಾಮ್ ಕೂಡ ಮುಗಿಸ್ಕೊಳ್ಳೋಣ ಅಂತೇಳಿ ಇಲ್ಲಿ ರಾಖಿ ಕಟ್ಟಿಸ್ತಾ ಇದು ಕಟ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಸೊ ರಾಖಿ ಕಟ್ಟೋದ್ರಿಂದನೇ ಅಣ್ಣ ತಂಗಿ ಆಗಲ್ಲ, ಅಥವಾ ಒಡ ಹುಟ್ಟಿದ್ರೆ ಮಾತ್ರನೇ ಅಣ್ಣ ತಂಗಿ ಆಗಲ್ಲ ಅಲ್ಲ. ಸೊ ನನ್ನ ಪ್ರಕಾರ ಒಳ್ಳೆ ಮನಸ್ಸಿಂದ ಅಣ್ಣ ತಂಗಿ ಅನ್ನೋ ಭಾವನೆಯಿಂದ ಯಾರೇ ಇದ್ರೂ ಕೂಡ ಅದು ಅಣ್ಣ ತಂಗಿನೇ ಆಗ್ತಾರೆ. ಅದರಲ್ಲೂ ಇವ್ರುಗಳಂತೂ ನಮ್ಮ ಧನು friends ಅಂತೂ ಪ್ರತಿಯೊಂದಕ್ಕೂ ಅಷ್ಟೇ, ನೆನ್ನೆ ನನಗೆ ಕಷ್ಟ ಆಗಿರ್ಬೋದು ಸುಖ ಆಗಿರ್ಬೋದು ಎಲ್ಲದಕ್ಕೂ ಭಾಗ ಆಗಿದ್ದಾರೆ. ಪ್ಲಸ್ ನಮ್ಮ ನಾವು ಕೆಲವು ಸಿಚುವೇಶನ್ ಅಂದರೆ ಟಫ್ ಸಿಚುವೇಶನ್ಗಳಲ್ಲಿದ್ದಾಗ ಇವರು ತುಂಬಾ ಬ್ಯಾಕ್ ಬೋನ್ ಥರನೇ ಕೆಲಸ ಮಾಡಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಕೆಲವೊಬ್ಬ ಕೆಲವೊಂದು ಸಂಬಂಧಗಳಿದ್ದಾವೆ, ನಮ್ಮಲ್ಲೂ ಇದ್ದಾವೆ. ಹೆಂಗೆ ಅಂತಂದರೆ ನಮ್ಮ ಹತ್ರ ದುಡ್ಡಿದ್ದಾಗ ಒಂಥರ, ದುಡ್ಡಿಲ್ದಾಗ ಒಂಥರ, ಅಥವಾ ನಾವು ಕೆಳಗಡೆ ಬಿದ್ದಾಗ ಒಂಥರ, ನಾವು ಎದ್ದು ನಿಂತಾಗ ಒಂಥರ, ಆ ಥರ ಇರೋದಿದ್ರೆ. ಬಟ್ ಇವರಿಬ್ಬರು ಹಾಗಲ್ಲ, ನಮ್ಮ ಮದುವೆಯಾಗಿ ಒಂಬತ್ತುವರೆ ವರ್ಷ ಆಯಿತು ಇವಾಗೆ. ಸೊ ಅವಾಗಿಂತ ಮತ್ತು ನಾನು ಧನು ಮೀಟ್ ಮಾಡಿದಾಗಿಂದ ಹೆಂಗಿದಾರೋ ಇವಾಗೂ ಕೂಡ ಅದೇ ರೀತಿ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ. ಅದಲ್ಲದೆ ನಿರ್ವಣ ಮತ್ತು ಧನು ಬಂದ್ಬಿಟ್ಟು ಹೈಸ್ಕೂಲ್ ಫ್ರೆಂಡ್ಸು. ಪುಣ್ಯಣ್ಣ ಧನು ಫಸ್ಟು ತಲಗಟ್ಪುರದಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅವಾಗ ಪರಿಚಯ ಆಗಿದ್ದು. ಇವರಿಬ್ಬರು ಅವಾಗಿಂದನೂ ಕೂಡ ಹೆಂಗೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ, ಇವಾಗೂ ಅದೇ ಥರನೇ ಇದ್ದಾರೆ. ಸೊ ಹಾಗಾಗಿ ನನಗೆ ನಿಜವಾಗ್ಲೂ ಇವ್ರ ಜೊತೆ ವಿಡಿಯೋ ಶೇರ್ ಮಾಡೋದಿರ್ಬೋದು ಅಥವಾ ಇವ್ರಿಗೆ ರಾಖಿ ಕಟ್ಟೋದಿರ್ಬೋದು, ಇವ್ರ ಜೊತೆ ಮಾತಾಡೋದಿರ್ಬೋದು, ಎಲ್ಲ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಹಾಗೆಯೇ ಇವರು ಅಷ್ಟೇನೆ ಸ ನನ್ನ ಸ್ವಂತ ತಂಗಿ ಥರನೇ ಅಂತಲೇ ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವ್ರ ಜೊತೆ ಇದ್ದಾಗಂತೂ ನಾವು ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂತಲೇ ಅನ್ಬೋದು.
ನೂರು ವರ್ಷ ಸುಮಂಗಲಿಯಾಗಿ ಅಷ್ಟೈಶ್ವರ್ಯವಾಗಿ ಚೆನ್ನಾಗಿರು.
ಏ ಇವ್ರು ಬರ್ತಾವ್ರೆ ಇರು.
ಹಾ, ಹೇಳ್ತೀನಿ ನೋಡು, ನಿನ್ ಮಗ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಮದುವೆ ಆಗಿರ್ತಾನೆ ನಿಂತರ.
ಅಣ್ಣ ಬಿರಿಯಾನಿ ಬಿರಿಯಾನಿ ಯಾಕೆ?
ಏನ್ ಮಾಡ್ತೀಯ? ಸ್ಪೀಡಾಗಿ ಹೋಗೋ ಗಾಡಿ. ಮದ್ವೆನೂ ಮಾಡ್ಕೋಬೇಕಮ್ಮ, ಒಳ್ಳೆ ಹುಡುಗಿನ ಮದ್ವೆ ಆಗ್ಬೇಕು. ಡಾಕ್ಟರ್.
ಫಸ್ಟ್ ಚೆನ್ನಾಗಿ ಓದ್ಬೇಕು ಆಂಟಿ, ನೀನ್ ಅವ್ನ್ಗೆ ಹೇಳಲೇ ಬೇಡ.
ಆಲ್ರೆಡಿ ಅಜ್ಜಿ ಹತ್ರ ಮದ್ವೆ ಮ್ಯಾಟ್ರ್ ಮಾತಾಡ್ತಾವನೆ.
ಮನೆಗೆ ಒಂದು ಹೋಟ್ಲಿಗೆ ಹೋಗಿದ್ದೆ, ಊಟ ಚೆನ್ನಾಗಿತ್ತು, ಊಟ ಮಾಡ್ತಾ ಇದೀವಿ.
ವಯಸ್ಸು ನಮ್ಗೆ ಮದ್ವೆ ಅಂತಾನೂ ಗೊತ್ತಿಲ್ಲ, ಏನು ಅಂತಾನೂ ಗೊತ್ತಿಲ್ಲ.
ಅಲ್ಲಿ ಹೇಳ್ತಾನೆ, ನನ್ನ ಹೆಂಡ್ತಿನೂ ನಾನು ಮದ್ವೆ ಆದ್ಮೇಲೆ ಇದೇ ಹೋಟ್ಲಿಗೆ ಊಟಕ್ಕೆ ಕರ್ಕೊ ಬರ್ತೀನಿ ಅಂತಾನೆ.
ಅಯ್ಯೋ ಆಂಟಿ, ಅವನಿನ್ನ ಪುನಿ ಅಣ್ಣಂಗುನು ನಮಗೂ ಮಕ್ಳಾಗಿಲ್ಲ ಅಂತ ವೇಟ್ ಮಾಡ್ತಾವನ ಅಷ್ಟೇ.
ಸೊ ನೈಟ್ ವೆದರ್ಗೂ ಹೊರಗಡೆ ಊಟ ಮಾಡೋದಕ್ಕೂ ಸಖತ್ತಾಗಿರುತ್ತೆ. ಅದರಲ್ಲಿ ಎಲ್ಲರೂ ಈ ಥರ ಅಪರೂಪಕ್ಕೆ ಸಿಕ್ಕಿದ್ದಾಗ ಚೆನ್ನಾಗಿರುತ್ತೆ. ಮಾತಾಡಿಕೊಂಡು ಹೊರಗಡೆನೇ ಊಟ ಮಾಡೋಣ ಅಂತೇಳಿ ಹೊರಗಡೆನೇ ಊಟ ಮಾಡ್ತಾ ಇದ್ವಿ ಮಾತಾಡಿಕೊಂಡು. ಇನ್ನು ನಮ್ಮದೆಲ್ಲ ಊಟ ಆಗಿತ್ತು, ನನ್ನ ಮಗಳಿಗೆ ಊಟ ತಿನ್ನಿಸ್ತಾ ಇದ್ದೆ. ಇನ್ನು ಇವರು ಎಲ್ಲ ಊಟ ಮುಗಿಸ್ಕೊಂಡು ಒಳಗಡೆ ಬಂದರು. ನನ್ನ ಮಗ ಈ ಥರ ಒಂದು ಲೈಟಿಂಗ್ನ ನಮ್ಮ ಧನು ತಂದು ಕೊಟ್ಟಿದ್ದೆ, ಆ ಲೈಟ್ನ ಹಾಕ್ಕೊಂಡು ಮನೇಲಿರೋ ಬೇರೆ ಲೈಟೆಲ್ಲ ಆಫ್ ಮಾಡಿಕೊಂಡು ಸಾಂಗ್ ಪ್ಲೇ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೆ. ಅವ್ರ ಅತ್ತೆದಿರು ಬರಲ್ಲ ಅಂದರೂ ಕೂಡ ಅವ್ರನ್ನ ಬನ್ನಿ ಬನ್ನಿ ಚೆನ್ನಾಗಿರುತ್ತೆ ಡ್ಯಾನ್ಸ್ ಮಾಡೋಕ್ಕೆ ಅಂತೇಳಿ ಕರ್ಕೊಂಡು ಕರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದ. ಹತ್ತುವರೆ ಹತ್ತು ಮುಕ್ಕಾಲ್ವರೆಗೂ ಅವರು ಎಲ್ಲರೂ ಕೂಡ ಮಾತಾಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ರು. ಅದಾದಮೇಲೆ ಬೆಳಗ್ಗೆ ಇನ್ನು ಆಫೀಸ್ಗೆ ಹೋಗ್ಬೇಕಲ್ವ, ಅವರು ಎಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಹೋಗೋಕ್ಕಾಗಲ್ಲ ಅಂತೇಳಿ ಹೊರಟ್ಬಿಟ್ರು. ಇನ್ನು ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗೋಯ್ತು, ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. I hope ನೀವು ಈ ವ್ಲಾಗ್ ನೋಡ್ತಾ ಎಂಜಾಯ್ ಮಾಡಿರ್ತೀರ, ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ನಾಳೆ ಟೀಚರ್ಸ್ ಡೇ ಆಗಿರೋದ್ರಿಂದ ನನ್ನ ಮಗ ಇವಾಗ ಕೂತ್ಕೊಂಡು ಒಂದು ಗಿಫ್ಟ್ ಕಾರ್ಡ್ ಥರ ರೆಡಿ ಮಾಡ್ತಾ ಇದ್ದಾನೆ ಯೂಟ್ಯೂಬಲ್ಲಿ ನೋಡಿಕೊಂಡು. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಅವನೇ ಬರ್ದಿರೋದು ಅದೆಲ್ಲನೂ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಏನು ಮಾಡ್ತಾ ಇದ್ದೀನಿ. Bye, take care, see you all.